ಮದುವೆ ಆಗಿ ಸುಮಾರು 1 ವರ್ಷ, 2 ವರ್ಷ, 3 ವರ್ಷ ಆದ್ರೂ ಅವ್ರಿಗೆ ಮಕ್ಕಳಾಗಲಿಕ್ಕೆ ಆಗ್ತಿರಲ್ಲ. ಮಗು ಆಗಲಿಲ್ಲ ಅಂದ ತಕ್ಷಣ ಅವ್ರು ಫಸ್ಟ್ ಹೋಗೋದೇ ದೇವಸ್ಥಾನಕ್ಕೆ. Tobacco chewing, cigarette smoking, alcohol ತುಂಬ ವರ್ಷದಿಂದ ಮಾಡ್ತಿರ್ತಾರೆ. ಅವರೊಂದು ಬೇಸಿಕ್ ಸೆಮೆನ್ ಅನಾಲಿಸಿಸ್ ರಿಪೋರ್ಟ್ ಮಾಡಿದ ತಕ್ಷಣ ಗೊತ್ತಾಗತ್ತೆ ಅವ್ರಿಗೆ ವೀರ್ಯಾಣುಗಳಲ್ಲಿ ಕೊರತೆ ಇದೆ ಅಂತ. ಮಗು ಆಗಲಿಲ್ಲ ಅಂದ ತಕ್ಷಣ ದೋಷಣೆ ಫುಲ್ ಆಗೋದು ಲೇಡೀಸ್ಗೆ. ವೈಫ್ ಮಾತ್ರ ಬರ್ತಾರೆ, 2 ಇಯರ್ಸ್ ಟೈಮ್ ಸ್ಪೆಂಡ್ ಮಾಡಿರ್ತಾರೆ, ಆಮೇಲೆ ಗೊತ್ತಾಗತ್ತೆ ಹಸ್ಬೆಂಡ್ ಪ್ರಾಬ್ಲಮ್ ಅಂತ.
ಏನೆಲ್ಲ Treatment ಇದೆ?
ತುಂಬ ಜನಕ್ಕೆ ಕಾಂಪ್ಲೆಕ್ಸ್ ಏನು ಟ್ರೀಟ್ಮೆಂಟ್ಸೇ ಬೇಕಾಗಲ್ಲ. ಸುಮಾರು IUI ಮಾಡಿ ಫೇಲ್ ಆದವ್ರಿಗೆ ಮಾತ್ರ ನಾವು ಇನ್ನೂ ಅಡ್ವಾನ್ಸ್ಡ್ IVFಗೆ ಹೋಗ್ತೀವಿ. ಸುಮಾರು ಜನ ಈ ಆಸ್ತಿಗೋಸ್ಕರ ಒಳಗೊಳಗಡೆನೆ ಮದುವೆ ಆಗ್ತಿರ್ತಾರೆ. ಸೊ ನಿನ್ನೆ ಕೂಡ ನಾನು ಒಂದು ಕಪಲ್ನ ನೋಡಿದೆ, 5 ಅಬಾರ್ಷನ್ ಆಗಿದೆ. ಅವರು ಅವರ ಸೋದರ ಮಾವನ ಮಗಳನ್ನೇ ಮದುವೆ ಆಗಿದ್ದಾರೆ.
ಏಜ್ ಅನ್ನೋ ಫ್ಯಾಕ್ಟರ್ ಎಷ್ಟು ಮುಖ್ಯ ಆಗುತ್ತೆ?
30 ಆದಮೇಲೆ ಮದುವೆ ಆದವ್ರಿಗೆ ಯಾವಾಗ್ಲೂ ಕಂಪ್ಲೀಟಾಗಿ ಪ್ರಾಬ್ಲಮ್ ಜಾಸ್ತಿನೇ ಇರುತ್ತೆ.
ಓಕೆ,
ಗಂಡಸರಲ್ಲಿ 35, 38 ಆದಮೇಲೆ ಮದುವೆ ಆದವ್ರಿಗೂ ಅಷ್ಟೇ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ.
ಹಾಯ್ ಫ್ರೆಂಡ್ಸ್, mastmagaa.comಗೆ ಸ್ವಾಗತ. ನಾನು Amar Prasad. ಮಕ್ಕಳಂದ್ರೆ ಎಲ್ರಿಗೂ ತುಂಬ ಇಷ್ಟ. ಮಕ್ಕಳನ್ನು ನೋಡಿದ್ರೆ ಇನ್ನು ಮದುವೆ ಆಗದಿರೋರ್ಗೂ ಕೂಡ, ಎಲ್ಲ ವಯಸ್ಸಿನವ್ರಿಗೂ ಮಕ್ಕಳನ್ನು ನೋಡಿದ್ರೆ ಎತ್ಕೊಳ್ಳೋಣ, ಆಟ ಆಡೋಣ ಅಂತ ಅನ್ಸುತ್ತೆ. ಇನ್ನು ಮದುವೆ ಆಗಿರೋರಿಗೆ ಮಕ್ಕಳನ್ನು ಹೊಂದೋದು ಒಂದು ಕನಸಾಗಿರುತ್ತೆ. ಎಷ್ಟೋ ಸಲ ಜನ ಮಕ್ಕಳು ಅನ್ನೋ ಒಂದು ಕಾನ್ಸೆಪ್ಟನ್ನು ಅಥವಾ ಒಂದು ಭಾವನೆಯನ್ನು ಯಾವ ರೀತಿ ನೋಡ್ತಾರೆ ಅಂತ ಹೇಳಿದ್ರೆ, ಅದು ನಾವೇ, ಮಕ್ಕಳಂದ್ರೆ ನಾವೇ ಅಂತ ಆ ರೀತಿ ಫೀಲ್ ಆಗ್ತಾರೆ. ಮುಂದೊಂದು ದಿನ ನಾವು ಇಲ್ಲ ಆದಮೇಲೆ ನಾವು ಮಕ್ಕಳ ರೂಪದಲ್ಲಿ ಈ ಭೂಮಿ ಮೇಲೆ ನಮ್ಮ ಜರ್ನಿ ಕಂಟಿನ್ಯೂ ಆಗುತ್ತೆ ಅನ್ನೋ ಒಂದು ಭಾವನೆ ಕೂಡ ಇರುತ್ತೆ. ಆದರೆ ಎಷ್ಟೋ ಜನಕ್ಕೆ ಮಕ್ಕಳನ್ನು ಹೊಂದೋ ಆ ಭಾಗ್ಯ ಸಿಗೋದಿಲ್ಲ, ಲೇಟ್ ಆಗುತ್ತೆ, ಅಥವಾ ಕೆಲವೊಂದ್ಸಲಿ ಸಿಗೋದೇ ಇಲ್ಲ ಅನ್ನೋ ಆತಂಕಗಳು ಕೂಡ ಕಾಡುತ್ತೆ. ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ನಾವು ಇದ್ರ ಬಗ್ಗೆನೇ ಡಿಸ್ಕಸ್ ಮಾಡ್ತಾ ಹೋಗೋಣ. Infertility ಅಥವಾ ಈ ಬಂಜೆತನ ಅಂತ ನಾವು ಕನ್ನಡದಲ್ಲಿ ಕರಿತೀವಿ, ಈ ಸಮಸ್ಯೆ ಬಗ್ಗೆ ನಾವು ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಇದ್ರ ಬಗ್ಗೆ ಮಾತಾಡೋಕೆ ನಮ್ಮ ಜೊತೆಗೆ Garbhagudi IVFನ ಮೆಡಿಕಲ್ ಡೈರೆಕ್ಟರ್ ಆಗಿರುವಂತಹ Dr Asha S Vijay ಅವರು ನಮ್ಮ ಜೊತೆಗಿದ್ದಾರೆ. ಇವರು Garbhagudi IVFನ ಸಂಸ್ಥಾಪಕರು ಕೂಡ ಹೌದು. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಚೆನ್ನಾಗಿದ್ದೀರಾ?
ಸೂಪರ್.
ನಾನು ಇಂಟ್ರಡಕ್ಷನಲ್ಲಿ ಕೊಟ್ಟ ಹಾಗೇನೆ, ಹೇಳಿದ ಹಾಗೇನೆ, ಈ ದೊಡ್ಡ ಕನಸು ಆ್ಯಕ್ಚುಲಿ ಪೇರೆಂಟ್ಸ್ಗೆ, ಪೇರೆಂಟ್ಸ್ ಆಗಬೇಕು, ಈಗ ಮದುವೆ ಆದವರಿಗೆ ನಾವು ಪೇರೆಂಟ್ ಆಗಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ನಾನಾ ಕಾರಣಗಳಿಂದ ಅವರಿಗೆ ಮಕ್ಕಳಾಗೋದು ಡಿಲೇ ಆಗ್ತಾ ಇರುತ್ತೆ, ಅಥವಾ ಕೆಲವೊಂದ್ಸಲಿ ಆಗೋದೇ ಇಲ್ಲ ಅನ್ನೋ ಆತಂಕಗಳು ಕೂಡ ಅವ್ರನ್ನ ಕಾಡಿ ಒಂಥರ ಡಿಪ್ರೆಷನ್ಗೆ ಜಾರೋ ರೀತಿ ಮಾಡುತ್ತೆ. ಬ್ರಾಡ್ ಆಗಿ Infertility ಅಥವಾ ಬಂಜೆತನ ಅಂದರೆ ಏನು, ಅದ್ರ ಬಗ್ಗೆ ಬ್ರೀಫ್ ಆಗಿ ತಿಳಿಸ್ಕೊಡ್ಬೋದಾ?
ಈ ಸಂತಾನಹೀನತೆ ಅನ್ನೋದು ತುಂಬಾ ದೊಡ್ಡ ಪಿಡುಗಾಗಿದೆ ಇವಾಗ. ನೀವು ಹೇಳ್ದಂಗೆ ಅದು ಸುಮಾರು ಜನ ಜೀವನದಲ್ಲಿ ಡ್ರೀಮ್ ಆಗೇ ಉಳಿಯುತ್ತೆ. ಸೊ ನಾನು ಒಂದು 25 ಇಯರ್ಸ್ ಬ್ಯಾಕ್ ಪ್ರಾಕ್ಟೀಸ್ ಶುರು ಮಾಡಿದಾಗ ಇಷ್ಟು ಸಮಸ್ಯೆ ಒಂಥರ ಉಲ್ಬಣವಾಗಿರಲಿಲ್ಲ. ಈಗ ಅದು ನನಗೆ ಬರೋ ಪೇಷಂಟ್ಸ್ ಎಲ್ಲ ನಮಗೆ ಮಕ್ಕಳಾಗ್ತಿಲ್ಲ, we are unable to conceive ಅಂತಾನೆ ಬರ್ತಾರೆ. ಸೊ ನಿಮಗೆ ಕಾಡೋ ಪ್ರಶ್ನೆ ನನಗೂ ಕಾಡ್ತಿತ್ತು, ಯಾಕೆ ಇದು ಇಷ್ಟು ಕಾಮನ್ ಆಗ್ತಿದೆ, ಈ ಸಂತಾನಹೀನತೆ ಅನ್ನೋದು ಎಲ್ರಿಗೂ ಏನಕ್ಕೆ ಸಮಸ್ಯೆ ಕಾಡ್ತಿದೆ ಅಂತ ನೋಡಿದಾಗ, ಈ Infertility ಅನ್ನೋರು ಮ್ಯಾರೇಜ್ ಆಗಿರ್ತಾರೆ.
ಹ್ಮ್
ಮ್ಯಾರೇಜ್ ಆಗಿದ ತಕ್ಷಣ 2-3 ಮಂತ್ಸಲ್ಲೇ ಪ್ರೆಗ್ನೆನ್ಸಿ ಪಾಸಿಟಿವ್ ಅಂದ್ಬಿಟ್ಟು ಎಂಜಾಯ್ ಮಾಡೋರು ಮುಂಚೆ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಗುಡ್ ನ್ಯೂಸ್ ಇಲ್ವಾ, ಗುಡ್ ನ್ಯೂಸ್ ಇಲ್ವಾ ಅಂತ ನೋಡಿದ್ದೀರಲ್ಲ, ದೊಡ್ಡವರೆಲ್ಲ ಕೇಳೋದು, ಎಂಜಾಯ್ ಮಾಡೋದು ಮಾಡೋರು.
ಹ್ಮ್ ಹ್ಮ್
ಬಟ್ ಇವಾಗ ಮದುವೆ ಆಗಿ ಸುಮಾರು 1 ವರ್ಷ, 2 ವರ್ಷ, 3 ವರ್ಷ ಆದ್ರೂ ಅವ್ರಿಗೆ ಮಕ್ಕಳಾಗ್ಲಿಕ್ಕೆ ಆಗ್ತಿರಲ್ಲ. ಅಕಸ್ಮಾತ್ ಏನಾರ ಪೀರಿಯಡ್ಸ್ ಡಿಲೇ ಆಗಿನೂ ಅವ್ರು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊಂಡ್ರೆ ನೆಗೆಟಿವೇ ಬರ್ತಿರುತ್ತೆ. ನೋಡ್ಲಿಕ್ಕೆ ಗಂಡ ಹೆಂಡತಿ ಇಬ್ರು ತುಂಬಾ ದೃಢಕಾಯವಾಗಿರ್ತಾರೆ, ಹೆಲ್ತಿ ಇರ್ತಾರೆ, ಸೆಕ್ಷುಯಲ್ ಕಾಂಟ್ಯಾಕ್ಟ್, ಲೈಂಗಿಕ ಸಂಪರ್ಕ ಕೂಡ ತುಂಬಾ ಕರೆಕ್ಟಾಗಿ ಆಗ್ತಿರತ್ತೆ, ಅವ್ರಿಗೆ ಏನು ಹೆಲ್ತ್ ಚಾಲೆಂಜಸ್ ಕೂಡ ಇರಲ್ಲ. ಬಟ್ ಪ್ರೆಗ್ನೆನ್ಸಿ ಆಗ್ಲಿಕ್ಕೆ ವಿಫಲವಾಗ್ತಿರ್ತಾರೆ. ಅಂಥವ್ರಿಗೆ ನಾವು ಸಂತಾನಹೀನತೆ ಅಂತ ಹೇಳ್ತೀವಿ. ಸೊ ಹಸ್ಬೆಂಡ್ ವೈಫ್ ಅವರು 1 ಇಯರ್ ಮ್ಯಾರೇಜ್ ಆಗಿನೂ ಅವ್ರಿಗೆ ಪ್ರೆಗ್ನೆನ್ಸಿ ಆಗ್ಲಿಕ್ಕೆ ಕಷ್ಟ ಆಗ್ತಿದೆ ಅಂದ್ರೆ ಆದಷ್ಟು ಬೇಗ ಅವ್ರು ಅರ್ಥಕೋಬೇಕು ನಮ್ಮಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ. ಆದಷ್ಟು ಬೇಗ ಡಾಕ್ಟರ್ಸ್ ಹತ್ರ ಹೋಗಿ ಫರ್ಟಿಲಿಟಿ ಚೆಕಪ್ ಮಾಡಿಸ್ಕೊಳ್ಳೋದು ತುಂಬ ತುಂಬ ಉತ್ತಮ.
ಹೇಗೆ ಪತ್ತೆ ಹಚ್ಚುತ್ತಾರೆ ಅದನ್ನ? ಈಗ Infertility ಇದೆ, ಏನೋ ಸಮಸ್ಯೆ ಇದೆ ಇಲ್ಲಿ, ಏನೋ ತಡೀತಾ ಇದೆ ಅವ್ರನ್ನ ಪೇರೆಂಟ್ ಆಗೋದ್ರಿಂದ ಅಂತ ಹೇಳಿ ಹೇಗೆ ಪತ್ತೆ ಹಚ್ಚಲಾಗತ್ತೆ?
ಆ್ಯಕ್ಚುಲಿ ನಮ್ಮ ಇಂಡಿಯಾಲಿ ಈ ಕಾನ್ಸೆಪ್ಟ್ ಇಲ್ಲ. ಮಗು ಆಗಲಿಲ್ಲ ಅಂದ ತಕ್ಷಣ ಅವ್ರು ಫಸ್ಟ್ ಹೋಗೋದೇ ದೇವಸ್ಥಾನಕ್ಕೆ ಅಥವಾ ಅಸ್ಟ್ರಾಲಜರ್ ಹತ್ರ, ಅಥವಾ ಕಟ್ಟಿಸ್ಕೊಳ್ಳೋದೇ ಏನೋ ದಾರ, ಎಕ್ಸಾಕ್ಟ್ಲಿ ತೀರ್ಥಯಾತ್ರೆಗಳಿಗೆ ಹೋಗ್ತಿರ್ತಾರೆ.
ಏನೋ ದೋಷ ಇರ್ಬೋದು ಅಂತೆಲ್ಲ. ಹ್ಮ್
ಇವತ್ತು ಕೂಡ ನಾನು ಒಂದು ಕಪಲ್ನ ನೋಡಿದೆ, 10 ಇಯರ್ಸ್ ಆಗಿದೆ ಮ್ಯಾರೇಜ್ ಆಗಿ, ಅವ್ರಿಗೆ ಗೊತ್ತೇ ಆಗಿಲ್ಲ ಇದು ಡಾಕ್ಟರ್ ಹತ್ರ ಹೋಗ್ಬೇಕು ಅಂತ. ಸೊ ಇಂಥ ಪ್ರೋಗ್ರಾಮಿಂದ ನಾವು ಈ ಥರ ಅವೇರ್ನೆಸ್ ಮೂಡಿಸ್ಬೇಕು. ಯಾವಾಗ 1 ಇಯರ್, 2 ಇಯರ್ಸ್, 3 ಇಯರ್ಸ್ ಆದ್ರೂ ಅವ್ರ ಮಗು ಆಗ್ಲಿಲ್ವೋ ಡಾಕ್ಟರ್ ಹತ್ರ ಹೋಗ್ಬೇಕಿದು ಫಸ್ಟು, ನಮ್ಮಲ್ಲೇನೋ ಪ್ರಾಬ್ಲಮ್ ಇದೆ, ಸ್ವಲ್ಪ ಬೇಸಿಕ್ ಟೆಸ್ಟ್ ಮಾಡಿಸ್ಕೊಂಡ್ರೆ ಇದಕ್ಕೆ ಸೂಕ್ತ ಪರಿಹಾರ ಕಂಡುಹಿಡಿಬೋದು, ಈಸಿಯಾಗಿ ಸಾಲ್ವ್ ಮಾಡ್ಬೋದು ಅಂತ ಅವ್ರ ಮನ್ಸಿಗೆ ಬರಬೇಕು. ಪೀರಿಯಡ್ಸ್ ಯಾವಾಗ ಕರೆಕ್ಟಾಗಿ ಮಂತ್ಲಿ ಮಂತ್ಲಿ ಆಗ್ತಿರಲ್ವೋ ಅಂಥವ್ರಲ್ಲಿ ಈ ಸಮಸ್ಯೆ ತುಂಬ ನೋಡಿದ್ದೀವಿ. ಅಥವಾ ಹಸ್ಬೆಂಡ್ಸಲ್ಲಿ ಏನಾರು ಬ್ಯಾಡ್ ಹ್ಯಾಬಿಟ್ಸ್ ಇರುತ್ತೆ, tobacco chewing, cigarette smoking, alcohol ತುಂಬ ವರ್ಷದಿಂದ ಮಾಡ್ತಿರ್ತಾರೆ. ಅವ್ರೊಂದು ಬೇಸಿಕ್ ಸೆಮೆನ್ ಅನಾಲಿಸಿಸ್ ರಿಪೋರ್ಟ್ ಮಾಡಿದ ತಕ್ಷಣ ಗೊತ್ತಾಗತ್ತೆ ಅವ್ರಿಗೆ ವೀರ್ಯಾಣುಗಳಲ್ಲಿ ಕೊರತೆ ಇದೆ ಅಂತ.
ಹ್ಮ್
ನಮ್ಮ ಇಂಡಿಯಾಲಿ ಏನು ಮಾಡ್ತಾರೆ ಅಂತಂದರೆ, ನೀವು ವೈಫ್ನೇ ಕಳ್ಸೋದು ಟೆಸ್ಟ್ಗೆ, ಗಂಡಸರು ಯೂಶಲಿ ಬರೋದೇ ಇಲ್ಲ.
ಹ್ಮ್ ಹ್ಮ್
ಮಗು ಆಗ್ಲಿಲ್ಲ ಅಂದ ತಕ್ಷಣ ದೋಷಣೆ ಫುಲ್ ಆಗೋದು ಲೇಡೀಸ್ಗೆ. ಆ ಥರ ಮಾಡಬಾರ್ದು. ಕಪಲ್ ಇಬ್ಬರು ಬಂದು ಡಾಕ್ಟರ್ ಹತ್ರ ತೋರಿಸ್ಕೊಂಡ್ರೆ ಅವ್ರ ಪರಿಹಾರ ಸಿಗೋದು ತುಂಬ ಬೇಗ ಆಗುತ್ತೆ.
ಓಕೆ, ಈಗ ಸೆಮೆನ್ ಅನಾಲಿಸಿಸ್ ಅಂತ ಹೇಳಿದ್ರೆ ಅದು ಬಿಟ್ಟು ಇನ್ನು ಏನೆಲ್ಲ ಟೆಸ್ಟ್ಗಳನ್ನ ಮಾಡಲಾಗುತ್ತೆ ಪುರುಷರಿಗೆ, ಮಹಿಳೆಯರಿಗೆ? ಏನೆಲ್ಲ ಟೆಸ್ಟ್ಗಳಿದಾವೆ ಇಲ್ಲಿ ಆರಂಭದಲ್ಲಿ ಇದನ್ನು ಪತ್ತೆ ಹಚ್ಚಕ್ಕೆ?
ಇವರು ಪೀರಿಯಡ್ ಆಗಿ ಎರಡನೇ ದಿವಸ ಅಥವಾ ಮೂರನೇ ದಿವಸ ಬಂದಾಗ ಇವ್ರಿಗೆ ಫ್ಯೂ ಹಾರ್ಮೋನ್ ಟೆಸ್ಟ್ ಮಾಡಿಸ್ತೀವಿ, FSH, LH, E2 ಅಂತ.
ಹ್ಮ್
ಹಾರ್ಮೋನ್ಸಲ್ಲಿ ನಮ್ಗೆ ಕರೆಕ್ಟಾಗಿ ಅವ್ರದ್ದು ಗರ್ಭಕೋಶ ಮತ್ತು ಅಂಡಕೋಶ ವರ್ಕ್ ಆಗ್ತಿದ್ಯಾ ಅಂತ ಕರೆಕ್ಟಾಗಿ ಗೊತ್ತಾಗತ್ತೆ ಹಾರ್ಮೋನಲ್ಲಿ.
ಹ್ಮ್
ಒಂದು ಬೇಸ್ ಲೈನ್ ಸ್ಕ್ಯಾನ್ ಮಾಡ್ತೀವಿ ಲೇಡಿಗೆ. ಸ್ಕ್ಯಾನಲ್ಲಿ ಗರ್ಭಕೋಶ, ಅಂಡಕೋಶ ಎಲ್ಲ ಕರೆಕ್ಟಾಗಿದೆಯಾ, ಅದು ಎಗ್ ಪ್ರೊಡಕ್ಷನ್ ಸರಿ ಆಗ್ತಿದ್ಯಾ, ಗರ್ಭಕೋಶಕ್ಕೆ ಸ್ಥಿತಿಗತಿ ಎಲ್ಲ ಸರಿಗಿದ್ಯಾ ಅಂತ ಗೊತ್ತಾಗ್ಬಿಡತ್ತೆ. ಅದರಲ್ಲೇ ಸುಮಾರು ಒಂದು 80% ಗೊತ್ತಾಗ್ಬಿಡತ್ತೆ. ಗಂಡಸರಲ್ಲಿ ಒಂದು ಬೇಸಿಕ್ ಬ್ಲಡ್ ಟೆಸ್ಟು, ಒಂದು ಸೆಮೆನ್ ಟೆಸ್ಟ್ ಮಾಡಿದ ತಕ್ಷಣ ಅವರಲ್ಲೂ ಏನಾರ ಪ್ರಾಬ್ಲಮ್ ಇದೆಯಾ ಅಂತ ಫೈಂಡ್ ಔಟ್ ಮಾಡಿಬಿಡ್ಬೋದು.
ಓಕೆ.
ಹೆಂಗಸರಲ್ಲಿ ಕಂಪ್ಲೀಟ್ಲಿ ನಾರ್ಮಲ್ ಇದ್ದು ಪುರುಷರಲ್ಲಿ ಮಾತ್ರ ಅಬ್ನಾರ್ಮಲ್ ಇದ್ರೆ ಸುಮ್ಮನೆ ನಾವು ವೈಫ್ಗೆ Treatment ಕೊಟ್ಟು ಕೊಟ್ಟು ಟೈಮ್ ವೇಸ್ಟ್ ಮಾಡೋದು ಅಗತ್ಯನೇ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಹಸ್ಬೆಂಡಿಗೆ ಫೋಕಸ್ ಮಾಡ್ಬೋದು. ಅವ್ರದ್ದು ಕಂಪ್ಲೀಟ್ ನಾರ್ಮಲ್ ಆದಮೇಲೆ ಅವರಿಬ್ರಿಗೂ Treatment ಸ್ಟಾರ್ಟ್ ಮಾಡ್ಬೋದು. ನಾನು ಎಷ್ಟೋ ಸಲ ನೋಡಿದ್ದೀನಿ, ವೈಫ್ ಮಾತ್ರ ಬರ್ತಾರೆ, 2 ಇಯರ್ಸ್ ಟೈಮ್ ಸ್ಪೆಂಡ್ ಮಾಡಿರ್ತಾರೆ, ಆಮೇಲೆ ಗೊತ್ತಾಗತ್ತೆ ಹಸ್ಬೆಂಡ್ ಪ್ರಾಬ್ಲಮ್ ಅಂತ.
ಓಕೆ.
2 ವರ್ಷದ ಮನಿ, ಎನರ್ಜಿ, ಟೈಮು ಎಲ್ಲ ಕಂಪ್ಲೀಟ್ ಲಾಸ್ ಆಯಿತು. ಅದ್ರ ಬದಲು ಇಬ್ಬರು ಒಟ್ಟಿಗೆ ಬಂದರೆ ಎಕ್ಸಾಕ್ಟ್ಲಿ.
ಒಟ್ಟಿಗೆ ಬಂದರೆ ಒಳ್ಳೆಯದು ಅಂತ. ಯಾವೆಲ್ಲ ಥರದ ಚಿಕಿತ್ಸೆಗಳಿವೆ ಅಂತ? ಈಗ ಕೆಲವೊಂದ್ಸಲಿ ಮಹಿಳೆಗೆ ಸಮಸ್ಯೆ ಇರ್ಬೋದು, ಕೆಲವೊಂದ್ಸಲಿ ಪುರುಷನಿಗೆ ಸಮಸ್ಯೆ ಇರ್ಬೋದು, ಕೆಲವೊಂದ್ಸಲಿ ಇಬ್ಬರಿಗೂ ಸಮಸ್ಯೆ ಇರ್ಬೋದು. ಸೊ ಏನೆಲ್ಲ Treatment ಇದೆ? ಮಹಿಳೆಗಾದರೆ ಯಾವ ಥರ, ಪುರುಷನಿಗಾದರೆ ಯಾವ ಥರ ಟ್ರೀಟ್ಮೆಂಟ್ಗಳ ಬಗ್ಗೆ ಹೇಳೋದಾದರೆ?
ತುಂಬ ಜನಕ್ಕೆ ಕಾಂಪ್ಲೆಕ್ಸ್ ಏನು ಟ್ರೀಟ್ಮೆಂಟ್ಸೇ ಬೇಕಾಗಲ್ಲ.
ಹ್ಮ್ ಹ್ಮ್
ಥೈರಾಯ್ಡ್ ಸಮಸ್ಯೆ ಅಂತ ಗೊತ್ತಾಗಿದ ತಕ್ಷಣ, ಥೈರಾಯ್ಡ್ ಸರಿ ಮಾಡಿದ ತಕ್ಷಣ ತಾವಾಗ ತಾವೇ ಕನ್ಸೀವ್ ಆಗ್ತಾರೆ.
ಓಕೆ.
ಲೇಡಿಗೆ ಅಕಸ್ಮಾತ್ ಪಾಲಿಸಿಸ್ಟಿಕ್ ಓವರೀಸ್ ಇದೆ ಅಂತ ಅನ್ಕೊಳ್ಳಿ, PCOD ಅಂತೀವಿ.
ಹ್ಮ್
ಆ ಸಮಸ್ಯೆ ಇದ್ದ ತಕ್ಷಣ ಅವ್ರಿಗೆ ವೆಯ್ಟ್ ಲಾಸ್ ಹೇಳ್ತೀವಿ, ಫ್ಯೂ ಮೆಡಿಸಿನ್ಸ್ ಹಾಕ್ತೀವಿ, ತಾನಾಗ್ ತಾವೇ ಕನ್ಸೀವ್ ಆಗ್ಬಿಡ್ತಾರೆ. ಸೊ ಕಾಂಪ್ಲೆಕ್ಸ್ ಟ್ರೀಟ್ಮೆಂಟ್ಸ್ ಎಲ್ರಿಗೂ ಬೇಕಾಗಲ್ಲ.
ಹ್ಮ್
ಸಿಂಪಲ್ ಆಗಿ ಅವ್ರಿಗೆ ಅಕಸ್ಮಾತ್ ಶುಗರ್ ಇದೆ, ಶುಗರ್ ಗೊತ್ತೇ ಆಗಿಲ್ಲ ಅವ್ರಿಗೆ ಅಂತ ಇಟ್ಕೊಳ್ಳಿ, ಆಗ ಶುಗರ್ ಕಂಟ್ರೋಲ್ ಮಾಡಿದ ತಕ್ಷಣ ಅವ್ರು ಕನ್ಸೀವ್ ಆಗ್ತಾರೆ. ಇವೆಲ್ಲ ಬೇಸಿಕ್ ಟ್ರೀಟ್ಮೆಂಟಲ್ಲೂ ಅವ್ರು ಕನ್ಸೀವ್ ಆಗಲಿಲ್ಲ ಅನ್ನೋರ್ಗೆ ಮಾತ್ರ ನಾವು IUIಗೆ ಹೋಗ್ತೀವಿ, ಇಂಟ್ರಾಯುಟ್ರೈನ್ ಇನ್ಸೆಮಿನೇಷನ್ ಅಂತ.
ಹ್ಮ್ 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 ಹ್ಮ್
ಸುಮಾರು IUI ಮಾಡಿ ಫೇಲ್ ಆದವ್ರಿಗೆ ಮಾತ್ರ ನಾವು ಇನ್ನೂ ಅಡ್ವಾನ್ಸ್ಡ್ IVFಗೆ ಹೋಗ್ತೀವಿ.
ಹ್ಮ್
ಸೊ ಆ ಥರ ಹಂತ ಹಂತವಾಗಿ ಅವ್ರಿಗೆ ಟ್ರೀಟ್ಮೆಂಟ್ಸ್ ಇರುತ್ತೆ. ಎಲ್ಲರಿಗೂ ಒಂದು ಬ್ಲ್ಯಾಂಕೆಟ್ Treatment ಇರಲ್ಲ. ಅವ್ರವ್ರದ್ದು ಪ್ರೋಟೋಕಾಲ್ ನೋಡ್ಕೊಂಡು, ಅವ್ರದ್ದು ಟೆಸ್ಟ್ಗಳು ನೋಡ್ಕೊಂಡು ನಾವು ಡಿಸೈಡ್ ಮಾಡ್ತೀವಿ.
ಅದರಲ್ಲಿ ಜಾಸ್ತಿ ಇತ್ತೀಚೆಗೆ ಯಾವ ಕೇಸಸ್ ಕಂಡು ಬರ್ತಾ ಇದೆ? ಅಂದರೆ ಹೆಚ್ಚಿನ ಚಿಕಿತ್ಸೆ ಇತ್ತೀಚಿನ ದಿನಗಳಲ್ಲಿ ಯಾವುದು ಕೊಡಬೇಕಾಗಿ ಬರ್ತಾ ಇದೆ ಅಂತ?
ಆ್ಯಕ್ಚುಲಿ 10 ಇಯರ್ಸ್ ಬ್ಯಾಕು PCOD ಸಮಸ್ಯೆ ತುಂಬ ಆಗಿತ್ತು.
ಹ್ಮ್
ಸುಮಾರು ಜನ, ಒಂದು 10 ಜನ ಪೇಷಂಟ್ ಒಳಗಡೆ ಬಂದರೆ 5-6 ಜನಕ್ಕೆ ಇರ್ತಿತ್ತು.
ಹ್ಮ್ ಹ್ಮ್
ಬಟ್ ಇವಾಗ ಎಷ್ಟು ಅಲಾರ್ಮಿಂಗ್ ಆಗಿದೆ ಅಂದರೆ, ನಂಗೆ ದಿನ ಇದು ಕಾಡುತ್ತೆ, ಸುಮಾರು ಲೇಡೀಸ್ಗೆ ಎಗ್ ರಿಸರ್ವ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಂಡಾಣುಗಳ ಕ್ಷಮತೆ ಮತ್ತು ಕ್ವಾಂಟಿಟಿ, ಕ್ವಾಲಿಟಿ ಎರಡು ತುಂಬ ಕಮ್ಮಿ ಆಗ್ತಿದೆ.
ಹ್ಮ್ ಹ್ಮ್
ಇದಕ್ಕೆ ಕಾರಣ ಇನ್ನೂ ಗೊತ್ತಾಗಿಲ್ಲ.
ಹ್ಮ್ ಹ್ಮ್
25 ವರ್ಷದಿರ್ತಾರೆ, ಬಟ್ 45 ವರ್ಷದ್ದು ಅಂಡಕೋಶ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನೀವು ನೋಡಿರ್ಬೋದು, ಹೆಣ್ಮಕ್ಳಿಗೆಲ್ಲ ಋತುಮತಿ ಆಗೋದೇನೆ 8 ಇಯರ್ಸ್, 9 ಇಯರ್ಸ್ಗೆ ಪ್ರೀಪೋನ್ ಆಗೋಗಿದೆಯಲ್ಲ, ಅದೇ ಥರ ಲಾಸ್ಟಲ್ಲಿ ಮೆನುಪಾಸ್ ಕೂಡ ಪ್ರಿಪೋನ್ ಆಗೋಗಿದೆ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಆ ರೀಪ್ರೊಡಕ್ಟಿವ್ ಏಜ್ ಗ್ರೂಪ್ ಅಂತ ಏನಿದೆ, ಆ ಹೆಂಗಸರಲ್ಲಿ ಪ್ರಾಬ್ಲಮ್ಸ್ ತುಂಬ ನೋಡ್ತಾ ಇದ್ದೀನಿ ಲಾಸ್ಟ್ 5 ಇಯರ್ಸಿಂದ.
ಓಕೆ.
ಇದಕ್ಕೆ ತುಂಬ ಕಾರಣಗಳು ನಾವು ಕಂಡುಹಿಡಿತಿದ್ದೀವಿ ರಿಸರ್ಚ್ ವಿಂಗಲ್ಲಿನೇ. ಇದ್ರ ಬಗ್ಗೆನೂ ಮಾತಾಡೋಣ.
ಓಕೆ. ಈಗ ಮುಂಚೆ ಎಲ್ಲ ನಾವು ಕೇಳ್ಪಡ್ತಾ ಇದ್ವಿ, ಹತ್ತಿರದ ಸಂಬಂಧದಲ್ಲಿ ಮದುವೆ ಆದಂಥ ಟೈಮ್ನಲ್ಲಿ ಹುಟ್ಟುವಂಥ ಮಕ್ಕಳಲ್ಲಿ ಸಮಸ್ಯೆ ಇರುತ್ತೆ, ಪ್ರಾಬ್ಲಮ್ಸ್ ಇರುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಸಂತಾನೋತ್ಪತ್ತಿಗೂ ಅದು ಅಡಚಣೆ ಉಂಟು ಮಾಡುತ್ತೆ, ಏನಾದ್ರು ಪ್ರಾಬ್ಲಮ್ಸ್ ಆಗುತ್ತಾ ಅಲ್ಲಿ? ಹೇಗೆ ಪ್ರಾಬ್ಲಮ್ ಆಗುತ್ತೆ?
ಖಂಡಿತ ಖಂಡಿತ, ಇದು ತುಂಬ ಇಂಪಾರ್ಟೆಂಟ್ ಆ್ಯಕ್ಚುಲಿ. ಜೆನೆಟಿಕ್ ಪ್ರಾಬ್ಲಮ್ಸ್ ಅಂತ ಹೇಳ್ತೀವಿ ನಾವು, ವಂಶವಾಹಿನಿಲಿ ಕೊರತೆಗಳಿರೋದು.
ಹ್ಮ್ ಹ್ಮ್
ಸುಮಾರು ಜನ ಈ ಆಸ್ತಿಗೋಸ್ಕರ ಒಳಗೊಳಗಡೆನೆ ಮದುವೆ ಆಗ್ತಿರ್ತಾರೆ. ಸೋದ್ರ ಮಾವ, ಸೋದ್ರ ಮಾವನ ಮಗಳು, ಅಕ್ಕನ ಮಗ, ಆ ಥರ ಏನೋ ಆಗ್ತಾನೆ ಇರ್ತಾರೆ. ಸೊ ಈ ಕ್ಲೋಸ್ ರಿಲೇಟಿವ್ಸ್ ಅಲ್ಲಿ ಆಗಿದ್ದಾಗ ವಂಶವಾಹಿನಿಗಳ ಪ್ರಾಬ್ಲಮ್ಸು ತುಂಬ ದ್ವಿಗುಣ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅಂಥವ್ರಲ್ಲಿ Infertility ಸಮಸ್ಯೆ ಕೂಡ ಕಾಡುತ್ತೆ, because egg problem, sperm problem ಇರ್ಬೋದು, ಇಲ್ಲ ಅವ್ರು ಕನ್ಸೀವ್ ಆದ್ರೂ ಅಬಾರ್ಷನ್ಸ್ ಆಗ್ತಾನೆ ಇರುತ್ತೆ. ಸೊ ನಿನ್ನೆ ಕೂಡ ನಾನು ಒಂದು ಕಪಲ್ನ ನೋಡಿದೆ, 5 ಅಬಾರ್ಷನ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅವರು ಅವರ ಸೋದ್ರ ಮಾವನ ಮಗಳನ್ನೇ ಮದುವೆ ಆಗಿದ್ದಾರೆ.
ಹ್ಮ್
ಆಮೇಲೆ ಅವ್ರ ತಂದೆ ತಾಯಿನೂ ಅವ್ರ ಸಂಬಂಧದಲ್ಲೇ ಮದುವೆ ಆಗಿದ್ದಾರೆ, ಇಬ್ಬರು ಕಡೆನೂ.
ಹ್ಮ್
ಸೊ ಈ ಥರ ಕ್ಲೋಸ್ ರಿಲೇಟಿವ್ಸ್ ಇರೋರಿಗೆ ರಿಪೀಟೆಡ್ ಅಬಾರ್ಷನ್ಸ್, Infertility, ಮಗುಲಿ ಇದು ಬರುತ್ತಲ್ಲ ಅಂಗವಿಕಲತೆ, ಬುದ್ಧಿಮಾಂದ್ಯತೆ, ಅವೆಲ್ಲ ತುಂಬ ಕಾಮನ್.
ಹ್ಮ್ ಓಕೆ. ಇನ್ನು ಏಜ್ ಅನ್ನೋ ಫ್ಯಾಕ್ಟರ್ ಎಷ್ಟು ಮುಖ್ಯ ಆಗುತ್ತೆ?
ತುಂಬ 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 ಮುಖ್ಯ.
ಹ್ಮ್
20ರಿಂದ 30 ವರ್ಷ ಅನ್ನೋದು ರೀಪ್ರೊಡಕ್ಟಿವ್ ಏಜ್ ಗ್ರೂಪ್ ಅಂತೀವಿ ಮಹಿಳೆಯರಲ್ಲಿ.
ಮಹಿಳೆಯರಿಗೆ. ಹ್ಮ್
ಸೊ ಅಕಸ್ಮಾತ್ ಆ ಏಜ್ ಗ್ರೂಪಲ್ಲಿ ಅವ್ರು ಮದುವೆ ಆಗಲಿಲ್ಲ, ಈಗ ತುಂಬ ಜನ ಮದುವೆ ಆಗೋದನ್ನೇ ಪೋಸ್ಟ್ಪೋನ್ ಮಾಡ್ತಾರೆ ನೋಡಿದಿರಲ್ಲ, ಪ್ರೊಫೆಷ್ನಲ್ ಆಂಬಿಷನ್ ಇರ್ಬೋದು, ಅಥವಾ ಫೈನಾನ್ಷಿಯಲ್ ಇರ್ಬೋದು, ಅಥವಾ ಏನೋ ಪ್ರಾಬ್ಲಮ್ಸ್ ಇರ್ಬೋದು ಮನೇಲಿ ಅಂದ್ಬಿಟ್ಟು.
ಹ್ಮ್ ಹ್ಮ್
30 ಆದಮೇಲೆ ಮದುವೆ ಆದವ್ರಿಗೆ ಯಾವಾಗ್ಲೂ ಕಂಪ್ಲೀಟಾಗಿ ಪ್ರಾಬ್ಲಮ್ಸ್ ಜಾಸ್ತಿನೇ ಇರುತ್ತೆ.
ಓಕೆ.
ಗಂಡಸರಲ್ಲಿ 35, 38 ಆದಮೇಲೆ ಮದುವೆ ಆದವ್ರಿಗೂ ಅಷ್ಟೇ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ.
ಸೊ ಗಂಡಸರಲ್ಲಿ ಎಷ್ಟು ಏಜ್ ಆದರೂ ಪರವಾಗಿಲ್ಲ ಅನ್ನೋ ಥರ ಏನಿಲ್ಲ.
ಇಲ್ಲ, ಸ್ಪರ್ಮ್ಸ್ಗಳಲ್ಲಿ ತುಂಬ ಏಜಿಂಗ್ ನಡೀತಾ ಇರುತ್ತೆ ಬಾಡಿ ಒಳಗಡೆ.
ಹ್ಮ್ ಹ್ಮ್
ಸೊ DNA fragmentation ಅಂತ ಹೇಳ್ತೀವಿ, ಅವ್ರದ್ದು ಜೆನೆಟಿಕ್ ಫ್ರಾಗ್ಮೆಂಟ್ ಆಗ್ತಾ ಇರುತ್ತೆ ಸ್ಪರ್ಮ್ಸಲ್ಲಿ.
ಹ್ಮ್ ಹ್ಮ್
ಸೊ ಹಸ್ಬೆಂಡ್ಸ್ ಏನಾರ 40 ಕ್ರಾಸ್ ಆದರೆ, ಲೇಡೀಸ್ ಏನಾರ 35 ಕ್ರಾಸ್ ಆದರೆ ಅವರಲ್ಲಿ Infertility ಸಮಸ್ಯೆ ತುಂಬ ಜಾಸ್ತಿ ಆಗುತ್ತೆ.
ಓಕೆ. ಮತ್ತು ಫಿಸಿಕಲ್ ಫಿಟ್ನೆಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅನಿಸುತ್ತೆ, ದೇಹ ತೂಕ ಮುಖ್ಯವಾಗಿ.
ತುಂಬ ಇಂಪಾರ್ಟೆಂಟ್ ಆ್ಯಕ್ಚುಲಿ. 5 ಪಿಲ್ಲರ್ಸ್ ಅಂತೀವಿ, ಅದರಲ್ಲಿ ಫಿಸಿಕಲ್ ಎಕ್ಸಸೈಸೇ ಫಸ್ಟ್ ಬರೋದು.
ಹ್ಮ್ ಹ್ಮ್
ಈಗಿನ ಕಾಲದ ಜನರಲ್ಲಿ ಒಂಥರ ಫಿಸಿಕಲ್ ಆ್ಯಕ್ಟಿವಿಟಿ ಅನ್ನೋದೇ ಕಮ್ಮಿ ಆಗೋಗಿದೆಯಲ್ಲ, ಎಲ್ಲ ರಿಮೋಟಲ್ಲೇ ನಡೆಸ್ತೀವಿ ಜೀವನ.
ಹೌದೌದು.
ಸೊ ಕಂಪ್ಲೀಟಾಗಿ ನಾನು ಎಷ್ಟೋ ಜನನ ಕೇಳ್ತೀವಿ, ನೀವು ಫಿಸಿಕಲ್ ಆ್ಯಕ್ಟಿವಿಟೀಸ್ ಏನು ಮಾಡ್ತೀರಾ ಅಂತ. ಮೇಡಮ್, ನಾವು 7 o'clockಗೆ ಮನೆ ಬಿಡ್ತೀವಿ, ರಾತ್ರಿ 7ಗೆ ವಾಪಸ್ ಬರ್ತೀವಿ, ನಾವು ಯಾವಾಗ ಮಾಡಬೇಕು ಅಂತ ನನಗೆ ಪ್ರಶ್ನೆ ಹಾಕ್ತಾರೆ.
ಹ್ಮ್
ಬಟ್ ಈ ಪರಿಶ್ರಮ ಏನಿದೆ ದೇಹಕ್ಕೆ, ಅದು ತುಂಬ ತುಂಬ ಇಂಪಾರ್ಟೆಂಟು. ಯಾವಾಗ ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ವೋ ಸ್ಥೂಲ ದೇಹ ಬರುತ್ತೆ, ನಿಮಗೆ ಗೊತ್ತಿರ್ಬೋದು.
ಹ್ಮ್
ಯಾವಾಗ ಒಬೆಸಿಟಿ ಬರುತ್ತೋ ಎಲ್ಲ ಕಾಯಿಲೆಗಳು ನಮ್ಮನ್ನ ಮುತ್ಕೊಳ್ಳುತ್ತೆ. ಸೊ ತುಂಬ important physical activity every day ಮಾಡಲೇಬೇಕಾಗಿರೋದು.
ಈ Infertility ಅನ್ನೋ ಈ ದೊಡ್ಡ ಸಮಸ್ಯೆ, ನೀವು 25 ವರ್ಷಗಳಿಂದ ಈ ಸರ್ವಿಸಲ್ಲಿ ಇದ್ದೀರಿ. ನೀವೇ ಹೇಳಿರೋ ಪ್ರಕಾರ ಕಾಲ ಕಳೆದ ಹಾಗೂ ಕೂಡ ಇದರ ಪ್ರಮಾಣ ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಅಂತ. ಈಗ Garbhagudi IVF ಸಾಕಷ್ಟು ಹೆಸರುವಾಸಿ ಮತ್ತು ನಂಬಿಕಸ್ಥ ವಿಶ್ವಾಸಾರ್ಹ ಒಂದು ಬ್ರ್ಯಾಂಡ್ ಆಗಿ ಕೆಲಸ ಮಾಡ್ತಾ ಇದೆ. ಇದರಲ್ಲಿ ಯಾವ ಚಿಕಿತ್ಸೆಯ Success Rate ಎಷ್ಟಿದೆ ಅಂತ, ಈಗ ನಿಮ್ಮಲ್ಲಿ ಯಾವುದೆಲ್ಲ ಥರ ಚಿಕಿತ್ಸೆ ಆಫರಿಂಗ್ಸ್ ಇದೆ, ಅದರಲ್ಲಿ ಯಾವುದರ Success Rate ಎಷ್ಟೆಷ್ಟಿದೆ ಅಂತ? ಯಾಕಂದ್ರೆ ಎಷ್ಟೋ ಸಲ ಚಿಕಿತ್ಸೆ ಪಡೆಯೋಣ ಅಂತ ಅನ್ಕೊಳ್ತಾರೆ, ಆಗುತ್ತೋ ಇಲ್ಲೋ ಆಗುತ್ತೋ ಇಲ್ಲೋ ಅನ್ನೋ ಒಂದು ಆತಂಕನೂ ಅವ್ರಿಗೆ ಕಾಡ್ತಾ ಇರುತ್ತೆ. ಸೊ ಅವ್ರಿಗೆ ಏನು ಹೇಳಕ್ ಬಯಸ್ತೀರಾ?
ಅಕಸ್ಮಾತ್ ಅವರು ಮ್ಯಾರೇಜ್ ಆಗಿ ತುಂಬ ಬೇಗ ಡಾಕ್ಟರ್ಸ್ನ ಮೀಟ್ ಮಾಡಿದ್ರೆ Success Rate ತುಂಬ ಹೈ ಇರುತ್ತೆ. ಏಜ್ ಕಮ್ಮಿ ಇರೋರಿಗೆ ಸಕ್ಸಸ್ ರೇಟ್ ತುಂಬ ಹೈ ಇರುತ್ತೆ.
ಹ್ಮ್ ಹ್ಮ್ ಓಕೆ.
ಈ IUI ಚಿಕಿತ್ಸೆಯಲ್ಲಿ ಆಲ್ಮೋಸ್ಟ್ 30%ವರೆಗೂ ಸಕ್ಸಸ್ ಇರುತ್ತೆ ಯಂಗ್ ಕಪಲ್ಗೆ.
ಹ್ಮ್ ಹ್ಮ್
40 ಕ್ರಾಸ್ ಆದಮೇಲೆ IUI success rate ಬರೀ 10 ಆಗ್ಬಿಡುತ್ತೆ. It depends on the patient profile.
hmm ಅದು IVF compare ಮಾಡಿದ್ರೆ ಸ್ವಲ್ಪ ಕಮ್ಮಿ ಅಡ್ವಾನ್ಸ್ಡ್ ಅದು.
ಕಮ್ಮಿ. Yeah, simple.
Okay, IVF is advanced.
IVF is the most advanced.
Okay.
ಅದೇ IVF ಚಿಕಿತ್ಸೆ ತೊಗೊಂಡ್ರೆ ಯಂಗ್ ಕಪಲಲ್ಲಿ ಆಲ್ಮೋಸ್ಟ್ 60-70%ವರೆಗೂ ಬರುತ್ತೆ.
ಹ್ಮ್
ಬಟ್ ಅದರಲ್ಲೂ ಏನಾರ 40 ಕ್ರಾಸ್ ಆಗಲೇ ಮತ್ತೆ 30 ಆಗುತ್ತೆ.
ಓಕೆ.
ಸೊ ಆ ಕಪಲ್ಗೆ ಏನು ಪ್ರಾಬ್ಲಮ್ ಇದೆ ನೋಡಿಕೊಂಡು ನಾವು ಸಕ್ಸಸ್ ರೇಟ್ನ ಡಿಫೈನ್ ಮಾಡ್ತೀವಿ.
ಹ್ಮ್ ಹ್ಮ್
ಫುಲ್ ಕಂಪ್ಲೀಟಾಗಿ ಇಷ್ಟು ಸಕ್ಸಸ್ ಕೊಡ್ತೀವಿ ಅಂತ ನಾವು ಅದನ್ನು ಅಡ್ವರ್ಟೈಸ್ ಮಾಡೋದು ಅದು ತುಂಬ ತಪ್ಪು.
ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ಒಂದು ಕಪಲ್ ಬಂದಿದ್ದಾರೆ, ಅವ್ರಿಗೆ ಮಲ್ಟಿಪಲ್ ಚಾಲೆಂಜಸ್ ಇದೆ ಅಂದರೆ ಅವ್ರಿಗೆ Success Rate ಕೂಡ ಕಮ್ಮಿ ಇರುತ್ತೆ.
ಹ್ಮ್
ಏನು ಸಮಸ್ಯೆ ಇಲ್ಲ, ತುಂಬ ಪ್ಲೇನ್ ಆಗಿ ಬಂದಿದ್ದಾರೆ ಅಂದರೆ ಅವ್ರಿಗೆ Success Rate ತುಂಬ ಹೈ ಇರುತ್ತೆ. ಬಟ್ ನೀವು IVFಗೆ ಬ್ಲಾಂಕೆಟ್ ಆಗಿ ಒಂದು 60 to 70% success rate ಇಟ್ಕೋಬೋದು.
ಹ್ಮ್ ಓಕೆ, ಜಾಸ್ತಿ Success Rate ಇದೆ. ಇನ್ನು ಈ ಅಂಡಾಶಯದ ಹೊರಗೆ ಗರ್ಭಧಾರಣೆ ಆಗೋದು, ಅದು ಕೂಡ ಮಲ್ಟಿಪಲ್ ಗರ್ಭಧಾರಣೆಗಳಾಗೋದು, ಅದು ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ?
ಯೂಶಲಿ ಗರ್ಭಾಶಯದೊಳಗಡೆ ಪ್ರೆಗ್ನೆನ್ಸಿ ನಿಲ್ಲಬೇಕು.
ಹ್ಮ್
ಟ್ಯೂಬಿಂದ ಭ್ರೂಣ ಟ್ರಾವೆಲ್ ಮಾಡ್ಕೊಂಡು ಬಂದು ಗರ್ಭಾಶಯದೊಳಗಡೆ ಅಂಟ್ಕೋಬೇಕು.
ಹ್ಮ್
ಸ್ವಲ್ಪ ಜನರಲ್ಲಿ ಏನಾಗುತ್ತೆ ಅಂದರೆ ಟ್ಯೂಬಲ್ಲೇ ಸಮಸ್ಯೆ ಇರುತ್ತೆ, ಅದ್ರೊಳಗಡೆನೆ ಅನ್ಹೆಲ್ತಿ ಟ್ಯೂಬ್ಸ್ ಇರುತ್ತೆ.
ಹ್ಮ್ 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 ಹ್ಮ್
ಆವಾಗ ಭ್ರೂಣ ಅದ್ರಲ್ಲಿ ಮೂವ್ ಆಗಲ್ಲ, ಅಲ್ಲೇ ಕಚ್ಕೊಂಡ್ಬಿಡುತ್ತೆ.
ಹ್ಮ್ ಓಕೆ ಓಕೆ.
ಅವಾಗ ಅಲ್ಲೇ ಬೆಳೆಯೋಕ್ಕೆ ಶುರು ಆಗುತ್ತೆ. ಈ ಗರ್ಭಕೋಶ ಹೆಂಗ್ ಡಿಸೈನ್ ಮಾಡಿದಾನ ದೇವರು ಅಂದರೆ 9 ಮಂತ್ಸ್ವರೆಗೂ ಅದು ಎನ್ಲಾರ್ಜ್ ಆಗ್ಬಿಟ್ಟು 3 kg ಬೇಬಿನ ಹಿಡ್ಕೋಬೋದು.
ಹ್ಮ್ ಹ್ಮ್
ಟ್ಯೂಬ್ ಹೇಗಿರುತ್ತೆ ಅಂದರೆ ಕೂದಲೆಳೆ ಥರ ಇರುತ್ತೆ.
ಹ್ಮ್ ಹ್ಮ್ ಓಕೆ.
ಸೊ ಅದು ಖಂಡಿತ ಭ್ರೂಣನ ಡೆವಲಪ್ ಆಗಲ್ಲ, ಒಡ್ಕೊಂಡ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಒಡ್ಕೊಂಡಿದ ತಕ್ಷಣ ಏನಾಗುತ್ತೆ ಅಂದರೆ ಕಂಪ್ಲೀಟ್ ರಕ್ತಸ್ರಾವ ಆಗ್ತಾನೆ ಇರುತ್ತೆ ಒಳಗಡೆ. It is an emergency.
Hmm hmm
So ಎಷ್ಟೋ ಜನ ಲೈಫ್ಸ್ನ ಕೂಡ ಕಳ್ಕೊಂಡಿದ್ದಾರೆ ಗೊತ್ತಾಗದೆ, ಡಯಾಗ್ನೋಸ್ ಆಗದೆ.
ಹ್ಮ್ ಓಕೆ.
ಸೊ ಆದಷ್ಟು ಬೇಗ ಈ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅನ್ನೋದು ಡಯಾಗ್ನೋಸ್ ಮಾಡಿ ಲ್ಯಾಪ್ರೋಸ್ಕೋಪಿ ಮೂಲಕ ಅಥವಾ ಲ್ಯಾಪ್ರಾಟಮಿ ಮೂಲಕ ಅದನ್ನು ಇಮಿಡಿಯೇಟಾಗಿ ಕ್ಲಿಯರ್ ಮಾಡದೇ ಇದ್ದರೆ ಜೀವಕ್ಕೆ ಅಪಾಯ ಇರುತ್ತೆ.
ಹ್ಮ್
ಸೊ ಅಕಸ್ಮಾತ್ ಜನರಿಗೆ ಪ್ರೆಗ್ನೆನ್ಸಿ ಪಾಸಿಟಿವ್ ಬಂದಿದೆ, ಗರ್ಭಾಶಯದೊಳಗಡೆ ಪ್ರೆಗ್ನೆನ್ಸಿ ಕಾಣಿಸ್ತಿಲ್ಲ ಅಂದರೆ ತಕ್ಷಣ ಮೈಂಡು ಎಕ್ಟೋಪಿಕ್ ಅನ್ನೋ ಕಡೆ ಹೋಗಬೇಕು.
ಎಸ್ ಡಾಕ್ಟರ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಡೀಟೇಲ್ ಆಗಿ ಮಾಹಿತಿಯನ್ನು ಕೊಟ್ಟಿದ್ದೀರಿ, ತುಂಬ ಜ್ಞಾನವನ್ನು ಶೇರ್ ಮಾಡಿದ್ದೀರಿ. ತುಂಬ ಜನ ಮಕ್ಕಳಾಗ್ತಿಲ್ಲ ಅಂತ ಕೊರಗ್ತಾ ಇರೋರಿಗೆ ಒಂದು ಆಶಾ ಕಿರಣವಾಗೂ ಕೂಡ ನಿಮ್ಮ ಮಾತುಗಳು ಕಂಡಿರಬಹುದು. ಯಾರಿಗಾದರೂ ಕೂಡ Treatment ಪಡಿಬೇಕು ಅಂತ ಇದ್ರೆ, ಸಂಪರ್ಕಿಸಬೇಕು ಅಥವಾ Consultation ತಗೋಬೇಕು ಅಂತ ಇದ್ರೆ ಸ್ಕ್ರೀನ್ ಮೇಲೆ ಅಡ್ರೆಸ್ ಮತ್ತು ಫೋನ್ ನಂಬರ್ ಕಾಣಿಸ್ತಾ ಇದೆ. ಡಿಸ್ಕ್ರಿಪ್ಷನ್ನಲ್ಲಿ ಹಾಗೂ ಪಿನ್ ಕಾಮೆಂಟ್ನಲ್ಲೂ ಕೂಡ ನಾವು ಎಲ್ಲ ಮಾಹಿತಿಯನ್ನು ಕೊಟ್ಟಿರ್ತೀವಿ, ಅದನ್ನು ನೀವು ಚೆಕ್ ಮಾಡ್ಬೋದು. Thank you so much ma'am.
Thank you.